ನಮಸ್ತೆ Venkateshappa, ನಮ್ಮ ತಂದೆಯವರೇ, 72. ಸುಮಾರು 2002ನೇ ಇಸ್ವಿಯಲ್ಲಿ ಗೊತ್ತಾಗಿತ್ತು ಮೇಡಮ್. ಅವ್ರಿಗೆ ಬಾಯಲ್ಲಿ cancer ಆಗಿದ್ದಿತ್ತು. ಆಪರೇಷನ್ ಎಲ್ಲ ಮಾಡಿಸಿದ್ರಿ. ಅದು ಮುಗಿದ್ಮೇಲೆ ಇವಾಗ ಒಂದು ತಿಂಗಳಿಂದ ಈಚೆಗೆ ಗೊತ್ತಾಗಿದೆ ಮೇಡಮ್, ಮತ್ತೆ ಲೆನ್ಸ್ ಅಲ್ಲಿ ಆಗಿದೆ ಅಂದ್ಬಿಟ್ಟು. ಅಲ್ಲಿ ಇವಾಗ ಡಾಕ್ಟರ್ ಕನ್ಸಲ್ಟ್ ಮಾಡ್ಬೇಕು ಅಂದ್ರೆ ಕೀಮಿಯಾ ಮಾಡಿಸ್ಬೇಕು ಅಂತ ಹೇಳಿದಾರೆ ಮೇಡಮ್. ಬಾಯಲ್ಲಿ ಹುಣ್ಣ ತರ ಆಗಿತ್ತು ಮೇಡಮ್. ಅಲ್ಲಿ ನೋವೇನೋ ಬಂದಿದೆ ಅಂದ್ಬಿಟ್ಟು ಅಲ್ಲಿನ ಡಾಕ್ಟರ್ ತಕ ಹೋಗಿದ್ದಕ್ಕೆ ಅವರು ಸ್ಕ್ಯಾನ್ ಮಾಡಿದ್ರು. ಇದು ಬಾಯಿ ಹುಣ್ಣಾಗಿರೋದಲ್ಲ, cancer ಆಗಿದೆ, ಹೋಗಿ ಅಲ್ಲಿ cancer ಹಾಸ್ಪಿಟಲ್ ಅಲ್ಲಿ ತೋರ್ಸ್ರಿ ಅಂತ ಹೇಳಿದ್ರು. ಅವ್ರು ಏನ್ ಮಾಡಿದ್ರು, ಆಪರೇಷನ್ ಮಾಡಿ cancer ಇದ್ ಮಾಡಿದ್ರು. ಅದಾದ್ಮೇಲೆ ಏನ್ ಇರಿಲ್ಲ, ಆರಾಮಾಗಿ ನಾರ್ಮಲ್ ಚೆನ್ನಾಗಿದ್ರು. ಮತ್ತೆ ಒಂದೂವರೆ ತಿಂಗಳಿಂದ ಈಚೆಗೆ ಲೆನ್ಸ್ ಅಲ್ಲಿ ನೀರ್ ತುಂಬ್ಕೊಂಡಂಗಾಗಿತ್ತು ಮೇಡಮ್. ಮತ್ತೆ ಅಡ್ಮಿಟ್ ಮಾಡಿ ಲೆನ್ಸ್ ಇಂದ ನೀರ್ ತೆಗೆದು ಮತ್ತೆ ಇವಾಗ cancer ಆಗಿದೆ ಅಂತ ಅಂದ್ಬಿಟ್ಟು ಇವಾಗ ಟ್ರೀಟ್ಮೆಂಟ್ಗೆ, ಅಂದ್ರೆ ಇದು ಸ್ಮೋಕಿಂಗ್ ಇರಿಲ್ಲ, ಡ್ರಿಂಕ್ಸ್ ಇತ್ತು ಮೇಡಮ್. ಪೇಷಂಟ್ ಅವ್ರಿಗೆ ತುಂಬಾ ಲೆನ್ಸ್ ಅಲ್ಲಿ ನೀರ್ ತುಂಬ್ಕೊಂಡಿರೋದಕ್ಕೆ ಲೆನ್ಸ್ ಅಲ್ಲಿ ಮೂಳೆಗೆ ಅದೇ cancer ಇದಾಗಿರೋದ್ರಿಂದ ತುಂಬಾ ಪೇನ್ ಬರ್ತಾ ಇದೆ ಮೇಡಮ್. ಅವ್ರಿಗೆ ಕುತ್ಕೊಳೋದಕ್ಕಾಗಲ್ಲ, ಮಲಗೋದ್ರಲ್ಲಿ ಆಗಲ್ಲ, ಮತ್ತೆ ಓಡಾಡಿದ್ರೆ ಆಗಲ್ಲ, ಆ ತರ ಆಗಿದೆ ಅವ್ರಿಗೆ. ಗಂಜಿ ಕುಡಿತಾರೆ ಅಷ್ಟೇ ಮೇಡಮ್. ಟೀ, ಕಾಫಿ, ಬಿಸ್ಕೆಟ್, ಗಂಜಿ ಇಷ್ಟು ಬಿಟ್ರೆ ಬೇರೆ ಏನು ತಗೊಳಕ್ ಆಗ್ತಾ ಇಲ್ಲ. ಮತ್ತೆ ಕರೆಂಟ್ ಕೊಟ್ಟಿರಲ್ಲ ಮೇಡಮ್, ಇದೆಲ್ಲ ಗಂಟ್ಲಲ್ಲಿ ಹೋಗಿ ಅಮ್ಕೊಂಡಂಗಾಗಿದೆ ಅಂತೆ. ನುಂಗಕ್ ಹೋದ್ರೆ ಒಂಥರ ನೋವು ಆಗುತ್ತಂತೆ, ಇಟ್ಕೊಂಡಂಗಾಗುತ್ತೆ, ಆಮೇಲೆ ಜೀರ್ಣ ಆಗಲ್ಲ ಅಂತ ಹೇಳ್ತಿದ್ದಾರೆ. ಇಮ್ಯುನಿಟಿ ಪವರ್ ಜಾಸ್ತಿ ಮಾಡುತ್ತಂತೆ ಆಯುರ್ವೇದಿಕ್ ಮೆಡಿಸಿನ್ ತಗೊಂಡ್ರೆ. ಅದರಿಂದ ಅಲ್ಲಿ ಒಂದ್ಸಲ ಕರ್ಕೊಂಬಂದು ಟ್ರೀಟ್ಮೆಂಟ್ ಕೊಡ್ಸೋಣ ಅಂತ ಕರ್ಕೊಂಬಂದ್ರಿ ಮೇಡಮ್.